ಇದು ಎರಡನೇ ತಾರೀಕು ಹನ್ನೆರಡನೇ ತಿಂಗಳು ಡಿಶೆಂಬರ್ ಸಂಜೆ ಏಳು ಗಂಟೆಗೆ ನಾವು ಇಲ್ಲಿ ವಿಧಾನಸೌಧದಲ್ಲಿದ್ದೇವೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ನಿರಂತರದ ಪ್ರಯತ್ನದ ಫಲವಾಗಿ ರಾಜ್ಯದ ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರ ಮಹಿಳಾ ನೌಕರರಿಗೆ ಋತುಚಕ್ರ ರಜೆಯನ್ನು ಸರ್ಕಾರ ಈಗ ಅಧಿಕೃತವಾಗಿ ಸರ್ಕಾರಿ ಈಗ ಆದೇಶವನ್ನು ಮಾಡಿ ನಮಗೆ ಕೊಟ್ಟಿದೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಹಿಗೆ ಉಪಮುಖ್ಯಮಂತ್ರಿಗಳಾಗಿರುವಂಥ ವಿ ಕೆ ಶಿವಕುಮಾರ್ ಸಾಹೇಬಿಗೆ ಅಭಿನಂದನೆ ಸಲ್ಲಿಸ್ತೇವೆ ನಿರಂತರವಾಗಿ ಕಡತವನ್ನು ಫಾಲೋಅಪ್ ಮಾಡಿದ್ವಿ ಕಳೆದ ವಾರ ಕಾರ್ಮಿಕ ಇಲಾಖೆಯ ಆದೇಶ ಹೆಶು ಆಗಿತ್ತು ನಮ್ಮದು ಸ್ವಲ್ಪ ಡಿಲೇ ಆಯಿತು ಮುಖ್ಯಮಂತ್ರಿಗಳ ಅನುಮೋದನೆ ಪಡೆಯಲಿಕ್ಕೆ ನಿರಂತರವಾಗಿ ಅನುಪಾಲನೆ ಮಾಡಿ ಈಗ ಅಧಿಕೃತವಾಗಿ ಆದೇಶ ಇವತ್ತು ಹೊರಬಿದ್ದಿದೆ ಐವತ್ತೆರಡು ವರ್ಷದ ವಯಸ್ಸಿನವರಿಗೆ ಮಹಿಳಾ ನೌಕರಿಗೆ ಹದಿನೆಂಟರಿಂದ ಐವತ್ತೆರಡು ವರ್ಷದವರೆಗೆ ಈ ಅವಕಾಶವನ್ನು ಕಲ್ಪಿಸಲಾಗಿದೆ ಪ್ರತಿ ತಿಂಗಳಿಗೆ ಒಂದು ರಜೆಯಾದಂತೆ ಅವಕಾಶವನ್ನು ಕಲ್ಪಿಸಿದೆ ಮತ್ತು ಈ ರಜೆಯನ್ನು ವೈದ್ಯಕೀಯ ಪ್ರಮಾಣ ಪತ್ರವನ್ನು ಪಡೆಯುವಂಥ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನು ಒಂದು ಕಂಡೀಷನ್ ನಾಲ್ಕನೇ ಕಂಡೀಷನ್ನು ಯಾವುದೇ ರಜೆಯೊಂದಿಗೆ ಈ ರಜೆಯನ್ನು ಸಂಯೋಜಿಸುವಂತಿಲ್ಲ ಅನ್ನುವಂಥದ್ದಿದೆ ಐದನೇ ಪಾಯಿಂಟು ರಾಜ್ಯರೆಯಲ್ಲಿ ಇದನ್ನು ವಿಶೇಷ ರಜೆಯಾಗಿ ಪರಿಗಣಿಸಿ ಎನ್ನುವಂಥದ್ದನ್ನು ಈ ಒಂದು ಅಧಿಕೃತವಾಗಿ ಹೇಳಿರುವಂಥದ್ದು ಸಂಘದ ನಿರಂತರ ಪ್ರಯತ್ನದ ಫಲವಾಗಿ ಈಗ ಆದೇಶ ಆಗಿದೆ ಭಾಳಷ್ಟು ಜನ ನಾವು ಮಾಡಿದ್ದೇವೆ ನಾವು ಮಾಡಿದ್ದೇವೆ ಅಂತ ಓಡಾಡ್ತಾರೆ ಈ ಕಡತದ ಹಿಂದೆ ನಿರಂತರವಾಗಿ ಹದಿನೈದು ದಿವಸಗಳಿಂದ ಪ್ರಯತ್ನ ಮಾಡಿದ ಫಲವಾಗಿ ಈಗ ಅಧಿಕೃತವಾಗಿ ಆದೇಶ ಆಗಿದೆ ಈ ಆದೇಶದ ಪ್ರತಿಯನ್ನು ವಾಟ್ಸಪ್ನ ನಾವೆಲ್ಲ ಕೂಡ ತಿಳಿಸಿದ್ದೇವೆ ರಾಜ್ಯದ ಮಹಿಳಾ ನೌಕರು ಈ ಸೌಲಭ್ಯವನ್ನು ಪಡ್ಕೊಳ್ಬೇಕು ಅನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ ಎಲ್ರಿಗೂ ನಮಸ್ಕಾರ ಇತ್ತಿ ನಿಮ್ಮ ಪ್ರೀತಿಯ ಸಿ ಎಸ್ రా్యాధ్యక్ష కర్ణాటక రా సర్కీ నౌకర్స బెంగళూరు ధన్యవాదాలు